ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಖಂಡಿಸಿ ಮೈಸೂರಿನಲ್ಲಿ ಬಿಜೆಪಿ ವತಿಯಿಂದ ಬೃಹತ್ ಪ್ರತಿಭಟನೆ. ಆಡಳಿತಾರೂಢ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬೀದಿಗಿಳಿದ ಬಿಜೆಪಿ ಕಾರ್ಯಕರ್ತರು. ಜಿಲ್ಲಾ ಬಿಜೆಪಿ ವತಿಯಿಂದ ಬೃಹತ್ ಪ್ರತಿಭಟನೆ. ಎತ್ತಿನ ಗಾಡಿ, ಟಾಂಗಗಳ ಮೂಲಕ ಜಿಲ್ಲಾಧಿಕಾರಿ ಕಚೇರಿಯ ಬಳಿಗೆ ಮೆರವಣಿಗೆ. ನಗರದ ಹಳೆ ಡೈರಿ ಬಳಿಯಿಂದ ನೂತನ ಜಿಲ್ಲಾಧಿಕಾರಿ ಕಚೇರಿಗೆ ಸಾಗಿದ ಪ್ರತಿಭಟನೆ. ಪ್ರತಿಭಟನೆಯಲ್ಲಿ ಸಂಸದ ಯದುವೀರ್ ರವರು ಭಾಗಿಯಾಗಿದ್ದರು. ಪ್ರತಿಭಟನೆಯಲ್ಲಿ ನೂರಾರು ಬಿಜೆಪಿ ಕಾರ್ಯಕರ್ತರು, ಮುಖಂಡರು ಭಾಗಿ. ರಾಜ್ಯ ಸರ್ಕಾರದ ವಿರುದ್ಧ ಧಿಕ್ಕಾರ ಘೋಷಣೆ. ಜಿಲ್ಲಾಧಿಕಾರಿ ಕಚೇರಿಯ ಮುಂಭಾಗ ಜಮಾಯಿಸಿದ ಪ್ರತಿಭಟನೆ. ಪ್ರತಿಭಟನೆಯಲ್ಲಿ ಶಾಸಕ ಶ್ರೀವತ್ಸ, ಸಂಸದ ಯದುವೀರ್, ಮಾಜಿ ಶಾಸಕ ಎಲ್ ನಾಗೇಂದ್ರ, ಮಾಜಿ ಮೇಯರ್ ಶಿವಕುಮಾರ್ ಸೇರಿದಂತೆ ನೂರಾರು ಜನ ಭಾಗಿಯಾಗಿದ್ದರು.
ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್.
ಸತ್ತೈತೆ.
ಸಹೋದರಿಯರಿಗೆ ನನ್ನ ಧನ್ಯವಾದಗಳು. ನಮ್ಮ ಜೊತೆ ಈ ಹೋರಾಟದಲ್ಲಿ ಭಾಗವಹಿಸಿದ್ದೀರ. ಎಲ್ಲರಿಗೂ ಗೊತ್ತಿರೋ ಹಾಗೆ ಮಾಹಿತಿ ಎಲ್ಲರಿಗೂ ತಿಳಿದಿರುತ್ತೆ. ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ನಮ್ಮ ಎಲ್ಲೇ ನೋಡಿದ್ರು ಕೂಡ ಬೆಲೆ ಏರಿಕೆಯನ್ನು ಮಾಡಿರುವಂತದ್ದು ಈ ರಾಜ್ಯ ಸರ್ಕಾರ ಅಂತ ನೀವೆಲ್ಲರೂ ಗಮನಿಸಿದ್ದೀರ. ಬಡವರಿಗೆ, ಮಧ್ಯವರ್ಗದವರು ಇರ್ಬೋದು, ರೈತರು ಇರ್ಬೋದು, ಯಾವುದೇ ಒಂದು ವರ್ಗ ಇರ್ಲಿ, ಎಲ್ಲರಿಗೂ ಒಂದು ಸಂಕಷ್ಟವನ್ನು ಸೃಷ್ಟಿ ಮಾಡಿರುವಂತದ್ದು ನಮ್ಮ ರಾಜ್ಯ ಸರ್ಕಾರದಲ್ಲಿ ನಾವೆಲ್ಲರೂ ಅಂದ್ರೆ ಪ್ರತಿಯೊಬ್ಬರು ಇದನ್ನ ಅನುಭವಿಸ್ತಾ ಇರುವಂತದ್ದು ಎಲ್ಲರಿಗೂ ಗೊತ್ತಿರೋ ವಿಷಯ. ಈ ನಿಟ್ಟಿನಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಹಾಗೂ ಎನ್ ಡಿ ಎ ಇದರ ವಿರುದ್ಧವಾಗಿ ನಮ್ಮ ರಾಜ್ಯ ಸರ್ಕಾರ ನಮ್ಮ ಏನು ಬೇಡಿಕೆ ಇದೆ ಅದನ್ನ ಪರಿಗಣಿಸಬೇಕು ಅಂತ ಈ ಹೋರಾಟವನ್ನು ನಡೆಸ್ತಾ ಇದೀವಿ. ಈ ನಿಟ್ಟಿನಲ್ಲಿ ನಮ್ಮ ಡಿ ಸಿ ಅವ್ರಿಗೆ ಇದು ಮನವಿ ಪತ್ರವನ್ನು ಕೂಡ ನಾವು ಸಲ್ಲಿಸ್ತಾ ಇದೀವಿ. ನಾವೆಲ್ಲರೂ ಒಂದು ಒಳ್ಳೆ ಹೋರಾಟ ಮಾಡಿ ನಮ್ಮ ರಾಜ್ಯದ ಜನತೆ ಪರವಾಗಿ ಒಂದು ಒಳ್ಳೆ ಕೆಲಸ ಮಾಡಬೇಕು ಅಂತ ಈ ರಾಜ್ಯ ಸರ್ಕಾರಕ್ಕೆ ಒಂದು ಮನವಿ ಕೊಡ್ತಾ ಇವತ್ತು ನಿಮ್ಮೆಲ್ಲರ ಜೊತೆಗೆ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಒಂದು ಒಳ್ಳೆ ಕೆಲಸ ಮಾಡೋಣ ಅಂತ ನಿಮ್ಮೆಲ್ಲರಲ್ಲೂ ಮನವಿ ಮಾಡ್ತಾ ನಮ್ಮ ಇಲ್ಲಿ ಪಕ್ಷದ ಎಲ್ಲ ಮುಖಂಡರು ಉಪಸ್ಥಿತರಿದ್ದಾರೆ. ನಾವೆಲ್ಲರೂ ಜೊತೆಗೂಡಿ ಕೈ ಜೋಡಿಸಿ ನಮ್ಮ ರಾಜ್ಯಕ್ಕೆ ಒಳ್ಳೇದಾಗ್ಬೇಕು ಅಂತ ಒಂದು ನಿಟ್ಟಿನಲ್ಲಿ ಕೆಲಸವನ್ನು ಮಾಡ ಮಾಡೋಣ ಅಂತ ಮುಂದುವರಿತಾ ಈ ಹೋರಾಟವನ್ನು ಮುಂದುವರಿಯೋಣ ಅಂತ ನಿಮ್ಮೆಲ್ಲರಲ್ಲೂ ಮನವಿ ಮಾಡ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಜನರಿಗೆ ಇದೆಲ್ಲ ಅನುಕೂಲ ಆಗ್ಬೇಕು ಅಂತ ಕೆಲಸವನ್ನು ನಾವು ಮಾಡ್ತಾ ಇದೀವಿ. ಒಂದು ಏಕೈಕ ಒಂದು ಪಕ್ಷ ನಮ್ಮ ಅಲಯನ್ಸ್ ಎನ್ ಡಿ ಎ ಮತ್ತು ಬಿಜೆಪಿನ ಅಲಯನ್ಸ್. ಅದಕ್ಕಾಗಿ ನಾವು ಮುಂದುವರಿಯೋಣ ಮತ್ತು ಎಲ್ಲ ಕೈ ಜೋಡಿಸ್ಕೊಂಡು ಮುಂದುವರಿಯೋಣ ಅಂತ ಮನವಿ ಮಾಡ್ತಾ ಈಗ ನಮ್ಮ ಶಾಸಕರು ಕೆ ಆರ್ ನಗರದ ಶಾಸಕರು ಮಾತಾಡ್ತಾರೆ. ಜೈ ಹಿಂದ್.
ಒಂದು ಹೋರಾಟದ ಜನಪರ ಹೋರಾಟವನ್ನ ಹೇಗೆ ಮಾಡಬೇಕು ಅನ್ನೋದನ್ನ ರೂಪಿಸುವಲ್ಲಿ ಯಶಸ್ವಿಯಾಗಿರುವಂತ ಎಲ್ಲ ಕಾರ್ಯಕರ್ತ ಬಂಧುಗಳಿಗೆ ನಾನು ಪ್ರಾರಂಭದಲ್ಲಿ ಪ್ರಣಾಮಗಳನ್ನ ಅರ್ಪಿಸ್ತಾ ಇದ್ದೇನೆ. ಬಂಧುಗಳೇ, ಇವತ್ತು ಇವತ್ತು ಸರ್ಕಾರ ಡೀಸೆಲ್ ಮತ್ತು ಪೆಟ್ರೋಲ್ ದರವನ್ನ ಏರಿಸಿರುವುದರ ವಿರುದ್ಧ ಇವತ್ತು ನಾವು ಹೋರಾಟಕ್ಕೆ ಇಳಿದಿದ್ದೀವಿ. ನಾವಿವತ್ತು ಮನವಿ ಮಾಡ್ಕೋತಾ ಇದ್ದೀವಿ, ಎಲ್ಲ ಬೆಲೆಗಳನ್ನ ಇಳಿಸ್ಬೇಕು ಅಂತ ಹೇಳಿ. ಮೊನ್ನೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಭಾಷಣ ಮಾಡ್ತಾ ಹೇಳ್ತಾರೆ, ಈ ದುಡ್ಡನ್ನ ನಾನೇನ್ ತಗೊಂಡು ಹೋಗೋದಿಲ್ಲ, ನಾನ್ ಇದನ್ನ ಅಭಿವೃದ್ಧಿ ಕಾರ್ಯಗಳಿಗೆ ಬಳಸ್ತೀನಿ ಅಂತ.
ಮೇಡಮ್, ಜಾಗ ಇಲ್ಲೇ ಇರಿ, ಅಲ್ಲೇ ಅಲ್ಲೇ ಇರಿ.
ಅಂದ್ರೆ ಕಳೆದ ಒಂದು ವರ್ಷದಿಂದ ಯಾವುದೇ ಅಭಿವೃದ್ಧಿ ಕೆಲಸಗಳನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮಾಡಿಲ್ಲ ಅನ್ನುವಂಥದ್ದು ಈ ಮೂರು ಸಾವಿರ ಕೋಟಿ ಏನ್ ಬರುತ್ತೆ ಇದರಲ್ಲಿ ಮಾಡ್ತೀನಿ ಅಂತ ಹೇಳಿರುವಂತದ್ದು ಅತ್ಯಂತ ನಾಚಿಕೆಗೇಡಿನ ಸಂಗತಿ ಅಂತ ಹೇಳಲಿಕ್ಕೆ ಬಯಸ್ತೀನಿ ಬಂಧುಗಳೇ. ಕಳೆದ ಹನ್ನೆರಡು ತಿಂಗಳಿಂದ ಮೂರು ತಿಂಗಳು ಚುನಾವಣೆಗೆ ಮೀಸಲು ಹೋಗಿದ್ ಬಿಟ್ರೆ, ಚುನಾವಣೆ ನೀತಿ ಸಂಹಿತೆ ಆಗಿದ್ ಬಿಟ್ರೆ, ಇನ್ನು ಒಂಬತ್ತು ತಿಂಗಳು ತಿಂಗಳಿಗೊಂದಂತೆ ದರವನ್ನ ಏರಿಸ್ತಾ ಇದ್ದಾರೆ ಬಂಧುಗಳಿಗೆ. ಒಂದೊಂದು ವಸ್ತುವಿನ ಬೆಲೆಯನ್ನ ಕಳೆದ ಒಂಬತ್ತು ತಿಂಗಳಿಂದ ಏರಿಸ್ಕೊಂಡು ಬರ್ತಾ ಇರೋದು ನಾವು ನೋಡಿದೀವಿ. ಒಂದ್ ಕಡೆ ಸ್ಟಾಂಪ್ ಡ್ಯೂಟಿ ಜಾಸ್ತಿ ಆಯ್ತು, ಎಲೆಕ್ಟ್ರಿಸಿಟಿ ಬಿಲ್ ಜಾಸ್ತಿ ಆಯ್ತು, ಅಲ್ಲಿಂದ ಬಂದ್ರೆ ಎಸ್ ಸಿ ಎಸ್ ಟಿಗೆ ಮೀಸಲಿಟ್ಟ ಹಣವನ್ನ ಬಳಸ್ಕೊಂಡಿದ್ದೀವಿ ಅಂತ ಸ್ವತಃ ಸಮಾಜ ಕಲ್ಯಾಣ ಇಲಾಖೆ ಸಚಿವರು ಒಪ್ಕೊಂಡಿದ್ದನ್ನು ನಾವು ನೋಡಿದ್ದೀವಿ ಬಂಧುಗಳೇ. ಒಂದೊಂದೇ ಪದಾರ್ಥವನ್ನ, ಹಾಲಿನ ದರ ರೇಟ್ ಜಾಸ್ತಿ ಆಯ್ತು, ಆಸ್ತಿ ತೆರಿಗೆ ರೇಟ್ ಜಾಸ್ತಿ ಆಯ್ತು, ಚುನಾವಣೆ ಕಾರಣಕ್ಕೆ ಆಸ್ತಿ ತೆರಿಗೆಯ ದರವನ್ನ ಏರಿಸಿರೋದನ್ನ ಸದ್ಯಕ್ಕೆ ಸ್ಟಾಪ್ ಮಾಡಿದೀವಿ ಅಂತೇಳಿ ಉಪಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ. ಕಳೆದ ಒಂಬತ್ತು ತಿಂಗಳಿಂದ ಒಂಬತ್ತು ಜನ ಏನು ಬಳಸ್ತಾ ಇದ್ದಾರೆ, ಅದರ ಅತ್ಯವಶ್ಯಕ ಬೆಲೆಗಳನ್ನ ಏರಿಸಿರುವಂತದನ್ನ ನಾವು ನೋಡಿದ್ದೀವಿ. ಈ ಕಡೆ ಸಾಲ ತಗೊಳಕ್ ಹೋದ್ರೆ ಮೊದಲು ಇಪ್ಪತ್ತು ರೂಪಾಯಿ ಸ್ಟಾಂಪ್ ಪೇಪರ್ ಸಾಕಾಗಿತ್ತು, ಇವತ್ತು ಅದಿಲ್ಲ, ಅದನ್ನ ಹತ್ತು ಪಟ್ಟು ಜಾಸ್ತಿ ಮಾಡಿದ್ದಾರೆ, ಇನ್ನೂರು ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಹೀಗೆ ಒಂದೊಂದೇ ದರವನ್ನ ಏರಿಸ್ಕೊಂಡು ಹೋಗ್ತಾ ಇರುವಂತದ್ದು. ಜೊತೆಗೆ ಸಚಿವರುಗಳು ಹೆಂಗ್ ನಡ್ಕೋತಾ ಇದ್ದಾರೆ ಅಂತ ನಮಗೆ ಗೊತ್ತಿದೆ. ಈ ಕಡೆ ಸನ್ಮಾನ್ಯ ನಾಗೇಂದ್ರ ಅವರು ಅವರು ನಿರಪರಾಧಿ ಅಂತ ಹೇಳ್ತಾರೆ. ಈಗ ಇನ್ನೊಬ್ಬ ಸಚಿವರ ಮೇಲೆ ತಳಕಾಕೊಂಡಿದೆ, ಶರಣ್ ಪ್ರಕಾಶ್ ಪಾಟೀಲ್ರ ಹೆಸರು ತಳಕಾಕೊಂಡಿರೋದು, ನಿಗಮ ಮಂಡಲದ ಅಧ್ಯಕ್ಷರ ಹೆಸರು ತಳಕಾಕೊಂಡಿರೋದು. ಒಟ್ಟಾರೆ ಈ ಸರ್ಕಾರ ಬಂದಾಗಿಂದ ಒಂದಲ್ಲ ಒಂದು ರೀತಿಯಲ್ಲಿ ಹಗರಣವನ್ನ ಮಾಡ್ಕೊಂಡು ಬರ್ತಾ ಇದೆ. ಪೊಲೀಸ್ ಇಲಾಖೆಯ ಮೇಲೂ ಅನೇಕ ರೌಡಿಗಳು ಇವತ್ತು ನಾವು ಹುಬ್ಬಳ್ಳಿಯಿಂದ ಹಿಡಿದು ಮೈಸೂರಿನ ಆಯಕಟ್ಟಿನವರೆಗೆ ಇವತ್ತು ರೌಡಿಗಳು ಮಚ್ಚನ್ನ ಇಟ್ಕೊಂಡು ರಸ್ತೆಯಲ್ಲಿ ಅಲ್ದಾಡ್ತಿರೋದನ್ನ ನಾವು ನೋಡ್ತಾ ಇದ್ದೀವಿ. ನಾವು ಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ತೀವಿ, ನೀವು ಎಲ್ಲಾ ಗ್ಯಾರಂಟಿಗಳಿಗೋಸ್ಕರ ಇವತ್ತು ಎಲ್ಲಾ ದರವನ್ನು ಏರಿಸ್ತಾ ಇದ್ದೀರಾ. ನೀವು ಯಾವುದೇ ಏನು ಇದಕ್ಕೆ ಬೇಕಾದಂತ ಹಣದ ಆದಾಯವನ್ನ ಗುರುತಿಸದೆ ಇವತ್ತು ಗ್ಯಾರಂಟಿಗಳಿಗೆ ಕೊಟ್ಟಿದ್ದೀರಾ. ಶಕ್ತಿ ಯೋಜನೆಯಲ್ಲಿ ಸಾಮಾನ್ಯ ಬಸ್ಸಲ್ಲಿ ಮಹಿಳೆಯರು ಹೋದ್ರೆ ಎಲ್ಲಾ ಬಸ್ಗಳ ದರವನ್ನು ಏರಿಸ್ತಾ ಇದ್ದೀರಾ. ಯಾಕೆಂದ್ರೆ ಡೀಸೆಲ್ ಎಲ್ಲಾ ಬಸ್ಗಳಿಗೂ ಬೇಕು, ಆದ್ರೆ ಮಹಿಳೆಯರು ಓಡಾಡೋದು ಕೆಂಪು ಗಾಡಿನ ಬಸ್ಸಿನಲ್ಲಿ. ಆದ್ರೆ ಐರಾವತಾಗ ಹೋಗಕ್ಕಾಗಲ್ಲ, ಎ ಸಿ ಬಸ್ಸಲ್ಲಿ ಹೋಗಕ್ಕಾಗಲ್ಲ, ಫ್ಲೈ ಬಸ್ಸಲ್ಲಿ ಹೋಗಕ್ಕಾಗಲ್ಲ. ಇದೆಲ್ಲದರ ಮೇಲೆ ಡೀಸೆಲ್ ಮತ್ತೆ ಪೆಟ್ರೋಲ್ ಜಾಸ್ತಿ ಆಗಿರೋದ್ರಿಂದ ಎಲ್ಲರ ಬೆಲೆ ಜಾಸ್ತಿ ಆಗುತ್ತೆ. ಇವತ್ತು ಅಗತ್ಯ ವಸ್ತುಗಳ ಬೆಲೆ ಜಾಸ್ತಿ ಆಗುತ್ತೆ. ಕಾಳುಗಳಿರ್ಬೋದು, ರೈತರು ಬೆಳೆಯುವಂತ ತರಕಾರಿ ಇರ್ಬೋದು, ಮಾರುಕಟ್ಟೆಗೆ ಬರುವಂತ ತರಕಾರಿ ಇರ್ಬೋದು, ಒಂದೊಂದು ವಸ್ತುವಿನ ಹೋಟೆಲಿನ ತಿಂಡಿಯ ಬೆಲೆಯು ಜಾಸ್ತಿ ಆಗುತ್ತೆ ಬಂಧುಗಳೇ. ಅಂದ್ರೆ ಒಂದು ಡೀಸೆಲ್ ಒಂದು ಲೀಟರ್ ಪೆಟ್ರೋಲ್ ಅಲ್ಲಿ ನಾವು ಇಷ್ಟೆಲ್ಲ ಅನ್ಯಾಯವನ್ನ ಸಹಿಸ್ಕೋಬೇಕಾಗತ್ತೆ. ಇದರ ವಿರುದ್ಧ ನಾವು ಪ್ರತಿಭಟನೆ ಮಾಡ್ತಾ ಇದೀವಿ ಇವತ್ತು. ಮುಖ್ಯಮಂತ್ರಿಗಳೇ, ನಿಮ್ಮ ತವರು ಜಿಲ್ಲೆಯಲ್ಲಿ ಶಿಕ್ಷಣಕ್ಕೆ ವ್ಯವಸ್ಥೆ ಮಾಡದೆ ತಂದೆ ತಾಯಿ ಭಿಕ್ಷೆ ಬೇಡ ಕೊಟ್ಟಿದ್ದನ್ನು ನಾವು ಈ ಸಂದರ್ಭದಲ್ಲಿ ಜ್ಞಾಪಿಸ್ಕೊಳ್ತೇವೆ. ಎಲ್ಲರಿಗೂ ಉಚಿತ ಶಿಕ್ಷಣ ಕೊಡಿ, ಎಲ್ಲರಿಗೂ ಆರೋಗ್ಯ ಕೊಡಿ ಅಂತ ಹೇಳಿದ್ರೆ ಇವತ್ತು ಎಲ್ಲ ವಸ್ತುಗಳ ಬೆಲೆಯನ್ನ ಜಾಸ್ತಿ ಮಾಡುವ ರೀತಿಯಲ್ಲಿ ಪೆಟ್ರೋಲ್ ಮತ್ತೆ ಡೀಸೆಲ್ ಅನ್ನ ಜಾಸ್ತಿ ಮಾಡಿದರೆ ತಕ್ಷಣಕ್ಕೆ ಇದನ್ನ ವಾಪಸ್ ತಗೋಬೇಕು. ನಿಮ್ಮ ಉಡಾಫೆ ಉತ್ತರಗಳು ಸಾಕು. ನೀವು ನೆನ್ನೆ ಹೇಳ್ತಾ ಇದ್ದೀರಾ ಬೇರೆ ಬೇರೆ ರಾಜ್ಯದಲ್ಲಿ ಇರುವ ದರಕ್ಕೆ ನಮ್ಮ ದರ ಕಡಿಮೆ ಇದೆ, ಹಾಗಾಗಿ ಹೆಚ್ಚಳ ಮಾಡ್ತಾ ಇದ್ದೀನಿ ಅಂತ ನಿಮ್ಮ ಸಮರ್ಥನೆ ಖಂಡಿತ ಒಪ್ಪತಕ್ಕದ್ದಲ್ಲ. ಇವತ್ತು ಸಾಂಕೇತಿಕ ಪ್ರತಿಭಟನೆಯನ್ನ ಬಿಜೆಪಿ ನಗರ ಮತ್ತೆ ಗ್ರಾಮಾಂತರ ಮಾಡ್ತಾ ಇದೆ. ಬರುವ ದಿನಗಳಲ್ಲಿ ರಸ್ತೆ ತಡೆ ಇರ್ಬೋದು, ಇನ್ನೊಂದು ರೀತಿಯ ಉಗ್ರ ಪ್ರತಿಭಟನೆಗಳನ್ನ ನಾವು ಮಾಡ್ಲೇಬೇಕಾಗುತ್ತೆ. ಎಲ್ಲ ಕಾರ್ಯಕರ್ತ ಬಂಧುಗಳಿಗೆ ಈ ಸಂದರ್ಭದಲ್ಲಿ ಯಶಸ್ವಿ ಮಾಡಿದ್ದಕ್ಕೆ ನಿಮ್ಮೆಲ್ರಿಗೂ.